ಹಾಸನ ಜಿಲ್ಲೆಯಲ್ಲಿ ಹಸಿ ಶುಂಠಿ ಬೆಳೆಗಳು ಅಂಗಮಾರಿ ರೋಗ ಮತ್ತು ವೈರಸ್ ಹಾವಳಿಯಿಂದ ನಾಶವಾದ ಹಿನ್ನೆಲೆಯಲ್ಲಿ ತುರ್ತು ಪರಿಹಾರ ತಜ್ಞರ ಸಮಿತಿ ರಚನೆ ಹಾಗೂ ನಕಲಿ ಕೃಷಿ ಉತ್ಪನ್ನಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಹಸಿಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದ ಅಧ್ಯಕ್ಷ ಸೈಯದ್ ಜಾಫರ್, ಕಾರ್ಯದರ್ಶಿ ಸೈಯದ್ ಅಜೀಬ್, ಉಪಾಧ್ಯಕ್ಷ ಎಎಂಐ ವಿಶ್ವನಾಥ್, ಖಜಾಂಚಿ ಆಲಿ ಪಾಷಾ, ಮೊಹಮ್ಮದ್ ಅನೀಶ್ ಅವರ ನೇತೃತ್ವದಲ್ಲಿ ಮೌನ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ರೈತರಿಗೆ ತಕ್ಷಣ ಪರಿಹಾರ ನೀಡಬೇಕು ಎಂಬುದು ಇವರ ಒತ್ತಾಯ.
ರಾಜ್ಯ ಹಸಿ ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದ ಕಾರ್ಯದರ್ಶಿಯಾದ ನಾನು ಇವತ್ತಿನ ಈ ಸೈಯದ್ ಹಫೀಜ್ ಉರ್ಫ್ ಮುನ್ನಾ ಪಿ ಜಿ ಟಿ, ನಾವು ಇವತ್ತು ರಾಜ್- ರಾಜ್ಯ ಮಟ್ಟದಲ್ಲಿ ಹರಡಿ ಹರಡಿದಂತಹ ನಮ್ಮ ಏನ್ ಕಾಯಿಲೆ ಇದೆ ಈ ನಮ್ಮ ಬೆಳೆ ಶುಂಠಿ ಬೆಳೆಗೆ, ಅದಕ್ಕೆ ಒಂದು ಮೌನವಾದ ಒಂದು ಪ್ರತಿಭಟನೆ ಮಾಡುತ್ತಾ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಆ, ಅರ್ಜಿಯನ್ನು ಕೊಡಲು ನಾವು ಇವತ್ತು ಎಲ್ಲರೂ ಸಿದ್ಧರಾಗಿದ್ದೇವೆ. ನಮ್ಮ ಬೇಡಿಕೆಗಳನ್ನು ಸಂಕ್ಷಿಪ್ತವಾಗಿ ಬರೆದು ಜಿಲ್ಲಾಧಿಕಾರಿಗಳಿಗೆ ಅರ್- ಅರ್ಪಿಸಿ ಇವತ್ತು ನಾವು ವಾಪಸ್ ಹಿಂತಿರುಗಿ ಬರ್ತೀವಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀವಿ. ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಬೆಲೆ ನಾಶ ಪರಿಶೀಲನೆಗಾಗಿ ಜಿಲ್ಲಾ ಮಟ್ಟದ ತಜ್ಞರ ಸಮಿತಿಯನ್ನು ರಚಿಸಿ ನಷ್ಟದ ಅಂದಾಜು ನಡೆಸಿ ರೈತರಿಗೆ ತ್ವರಿತ ಆರ್ಥಿಕ ಪರಿಹಾರ ಘೋಷಿಸಬೇಕು. ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು, ರೋಗ ತಜ್ಞರು ಮತ್ತು ಕೀಟ ನಿಯಂತ್ರಣ ತಜ್ಞರ ತಂಡವರು ರೈತರು ಬೆಳೆದಿರುವ ಬೆಳೆಯನ್ನು ಪರಿಶೀಲಿಸಿ ಉಳಿದ ಬೆಳೆಯನ್ನು ರಕ್ಷಿಸಲು ತಕ್ಷಣದ ಕ್ರಮ ಕೈಗೊಳ್ಳಬೇಕು. ನಕಲಿ ಮತ್ತು ಕಡಿಮೆ ಗುಣಮಟ್ಟದ ಔಷಧಿ ಹಾಗೂ ರಸಗೊಬ್ಬರ ಮಾರಾಟಗಾರರ ವಿರುದ್ಧ ಕಾನೂನು ಕ್ರಮ, ಲೈಸೆನ್ಸ್ ರದ್ದತಿ ಮತ್ತು ದಂಡ ವಿಧಿಸುವ ಕಟ್ಟುನಿಟ್ಟಿನ ವ್ಯವಸ್ಥೆ ಜಾರಿಗೆ ತರಬೇಕು. ಕೃಷಿ ಉತ್ಪನ್ನ ಅಂಗಡಿಗಳಿಗೆ ಸರ್ಕಾರಿ ಸೂಚನೆ ನೀಡಿ ರೈತರಿಗೆ ಪ್ರಮಾಣಿತ ಉತ್ಪನ್ನಗಳನ್ನು ಸಮಂಜಸ ದರದಲ್ಲಿ.